ಒಂದು ರೆಸಾರ್ಟ್ನಲ್ಲಿ ಈ ಮೂರು ಜನ ನ್ಯಾಯಾಧೀಶರು ಹೋಗಿರ್ತಾರೆ ಮತ್ತು ಅವರು ಅಲ್ಲಿಗೆ ಕಾಲ್ ಗರ್ಲ್ಸ್ನ ಕರೆಸ್ಕೊಂಡಿರ್ತಾರೆ ಮತ್ತು ಚಂದ್ರಶೇಖರ್ ಸರ್ ಅದನ್ನು ಹಶಪ್ ಮಾಡುವಂಥ ಇಡೀ ಹಗರಣವನ್ನು ಮುಚ್ಚಿ ಹಾಕುವ ಪ್ರಯತ್ನ ಮಾಡ್ತಾರೆ ಅನ್ನೋದು ದೊಡ್ಡ ನ್ಯೂಸ್ ಆಗುತ್ತೆ.
ಮೂವತ್ತೆರಡು ವರ್ಷ ಸೇವೆ ಸಲ್ಲಿಸಿರೋ ಪೊಲೀಸ್ ಇಲಾಖೆಯಲ್ಲೂ ನನಗೆ ಸ್ಥಾನಮಾನ ಇಲ್ಲದೆ ಇರೋ ರೀತಿಯಲ್ಲಿ, ನಾನು ಬದುಕಬೇಕಾಗಿರೋ ಸಮಾಜದಲ್ಲೂ ನನಗೆ ಯಾವ ರೀತಿಯಾದಂತಹ ಸ್ಥಾನಮಾನ ಇಲ್ಲದೆ ಇರೋ ರೀತಿಯಲ್ಲಿ ಆಗೋಯ್ತು. I P ಸಿಯ ಏನೇನೋ ಸೆಕ್ಷನ್ಗಳನ್ನ ಸೇರ್ಕೊಂಡ್ಬಿಟ್ಟು ನನ್ನ ಮೇಲೆ ಒಂದು ಕ್ರಿಮಿನಲ್ ಕೇಸ್ ರಿಜಿಸ್ಟರ್ ಆಗಬೇಕು ಅಂತ ಹೇಳಿಬಿಟ್ಟು ಒಬ್ಬರು ಲಾಯರ್ ಮೈಸೂರಿನ ಒಂದು ಕೋರ್ಟ್ಗೆ ಹೋದರು. ಮೈಸೂರಿನ ಕೆಲವು ವ್ಯಕ್ತಿಗಳು ಹೋಗ್ಬಿಟ್ಟು ಎಲ್ಲಿವರೆಗೆ ಚಂದ್ರಶೇಖರ್ ಇಲ್ಲಿ ಮೈಸೂರು ಕಮಿಷನರಾಗಿ ಉಳ್ಕೊತಾರೆ ಅಲ್ಲಿವರೆಗೂ ಈ ವಿಷಯದ ಸತ್ಯಾಂಶ ಹೊರಗಡೆ ಬರೋದಿಲ್ಲ, ಅವ್ರನ್ನ ಟ್ರಾನ್ಸ್ಫರ್ ಮಾಡಿದ್ರೆ ಮಾತ್ರ ಈ ಸತ್ಯಾಂಶ ಹೊರಗಡೆ ಬರುತ್ತೆ.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಈ ವಿಶೇಷ ಸಂದರ್ಶನಕ್ಕೆ ನಿಮಗೆಲ್ಲ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಇವತ್ತು ಈ ಒಂದು ಸಂದರ್ಶನದಲ್ಲಿ ನಮ್ಮೊಂದಿಗೆ ಬಹಳ ವಿಶೇಷ ಅತಿಥಿ ಇದ್ದಾರೆ ಮತ್ತು ಬಹಳ ವಿಶೇಷವಾದ, ವಿಶಿಷ್ಟ, ಸ್ವಲ್ಪ ವಿಚಿತ್ರ ಮತ್ತು ಒಂದು ಹಂತಕ್ಕೆ ನಮ್ಮನ್ನು ಎಂಬರಸ್ ಮಾಡುವಂಥ ಒಂದು ವಿಷಯ ಇದೆ. ಸೊ ಆ ವಿಷಯ ಏನು ಅಂತ ನಾನು ಆಮೇಲೆ ಹೇಳ್ತೀನಿ. ಬಟ್ ಅದಕ್ಕಿಂತ ಮುಂಚೆ ಇವತ್ತಿನ ಅತಿಥಿ ಕರ್ನಾಟಕ ರಾಜ್ಯದ ನಿವೃತ್ತ I G P ಅಂದರೆ ಪೊಲೀಸ್ ಮಹಾನಿರ್ದೇಶಕರು C Chandrashekar ಸರ್ ನಮ್ಮೊಂದಿಗಿದ್ರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Sir, welcome to show.
ನಮಸ್ಕಾರ. ನಮಸ್ಕಾರ.
ನಮಸ್ತೆ ಸರ್. ನಮಸ್ತೆ. ಸೊ ಚಂದ್ರಶೇಖರ್ ಸರ್, ಇದಕ್ಕಿಂತ ಮುಂಚೆ ಕೂಡ ನಾವು ಒಂದಷ್ಟು ವಿಚಾರಗಳನ್ನ ಮಾತಾಡಿದ್ದೀವಿ. ಸೊ ಕಾವೇರಿ ಬಗ್ಗೆ ಅವರು ತುಂಬ ಅಥಾರಿಟೇಟಿವ್ ಆಗಿ ಮಾತಾಡಿದ್ದಾರೆ. ಕಾವೇರಿ ವಿಷಯದ ಕುರಿತಾಗಿ ಒಂದು ಪುಸ್ತಕ ಕೂಡ ಬರೆದಿದ್ದಾರೆ. ಆ ಪುಸ್ತಕನ ಓದಿದರೆ ಬಹುಶಃ ನಿಮಗೆ ಕರ್ನಾಟಕ ರಾಜ್ಯದ ಇತಿಹಾಸ ಮಾತ್ರವಲ್ಲ, ನೀರಿನ ಇತಿಹಾಸ ಮಾತ್ರವಲ್ಲ, ನಿಮಗೆ ಬ್ರಿಟಿಷ್ ಆಡಳಿತದ ಇತಿಹಾಸ ಕೂಡ ಗೊತ್ತಾಗುತ್ತೆ as far as Kaveri is concern. ಆ ಪುಸ್ತಕ ಕೊಂಡ್ಕೊಳ್ಳ ಬಯಸೋರಿಗೆ ಕೆಳಗಡೆ ಲಿಂಕ್ ಹಾಕಿದ್ದೀನಿ. ಆದರೆ ಇವತ್ತು ನಾನು ಬೇರೆ ವಿಚಾರ ಮಾತಾಡ್ತಾ ಇದ್ದೀನಿ. ಆ ವಿಚಾರ ಏನು ಅಂತ ಹೇಳೋಕ್ಕಿಂತ ಮುಂಚೆ ನಾನು ಈಗಾಗಲೇ ಹೇಳಿರುವ ಹಾಗೆ ಕರ್ನಾಟಕದ I G P ಆಗಿ ನಿವೃತ್ತರಾಗಿರುವಂಥ ಚಂದ್ರಶೇಖರ್ ಸರ್ ಸುಮಾರು ಮೂವತ್ತೆರಡು ವರ್ಷಗಳ ಕಾಲ ಪೊಲೀಸ್ನಲ್ಲಿ ಸೇವೆ ಸಲ್ಲಿಸಿದ್ದಾರೆ ಮತ್ತು ಐದು ವರ್ಷಗಳ ಕಾಲ ಅವರು ಲೆಕ್ಚರರ್ ಆಗಿ, ಇಂಗ್ಲೀಷ್ ಲೆಕ್ಚರರ್ ಆಗಿ ಸೇವೆ ಸಲ್ಲಿಸಿದ್ದಾರೆ ಮೈಸೂರಿನಲ್ಲಿ. ಅವರು ಬೆಂಗಳೂರು ದಕ್ಷಿಣ ಜಿಲ್ಲೆಯವರು. ಈಗ ಬೆಂಗಳೂರು ದಕ್ಷಿಣ, ಮುಂಚೆ ರಾಮನಗರ ಜಿಲ್ಲೆ. ಅವ್ರ ತಂದೆ ಚನ್ನಪಟ್ಟಣದವರು, ತಾಯಿ ಕನಕಪುರದ ಹತ್ರ ಒಂದು ಹಳ್ಳಿ. ಇವತ್ತು ಯಾವ ವಿಚಾರ ತಗೊಂಡಿದ್ದೀನಿ ಅಂತಂದರೆ, ಇದು ಕೇವಲ ಪೊಲೀಸಿಂಗ್ಗೆ ಸಂಬಂಧಪಟ್ಟದ್ದಲ್ಲ. ಇದರಲ್ಲಿ ನಾವು ಒಂದು ಸೊಸೈಟಿ ಎಲ್ಲರೂ ಇನ್ವಾಲ್ವ್ ಆಗಿದ್ದೀವಿ. ಮುಖ್ಯವಾಗಿ ಒಬ್ಬ ಪತ್ರಕರ್ತನಾಗಿ ನಾನು ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿದ್ದೀನಿ. ನಾನು ಅವಾಗ ಇ ಟಿ ವಿ ಕನ್ನಡದಲ್ಲಿದ್ದೆ ಎರಡು ಸಾವಿರದ ಎರಡು ಸಾವಿರದ ಐದರವರೆಗೆ. ಚಂದ್ರಶೇಖರ್ ಸರ್ ಲೈಫಲ್ಲಿ ಒಂದು ಇನ್ಸಿಡೆಂಟ್ ನಡೆಯುತ್ತೆ. ಅವರು ಸುಮಾರು ಮೂವತ್ತೇಳು ತಿಂಗಳುಗಳ ಕಾಲ ಮೈಸೂರು ಸಿಟಿಯ ಪೊಲೀಸ್ ಕಮಿಷನರ್ ಆಗಿರ್ತಾರೆ. ಆ ಟೈಮಲ್ಲಿ ನಡೆದಂಥ ಒಂದು ಹಗರಣ.
ಓಕೆ, ಆ ಹಗರಣ ಏನು ಅಂತಂದರೆ ಅದನ್ನು Roost Resort Scandal ಅಂತ ಕರೀತಾರೆ. ಮತ್ತು ಆ ಹಗರಣದಲ್ಲಿ ಕರ್ನಾಟಕ ರಾಜ್ಯದ ಆಗಿನ ಸಿಟ್ಟಿಂಗ್ ಅಂದರೆ ನ್ಯಾಯಾಧೀಶರು, ಹೈಕೋರ್ಟ್ನ ನ್ಯಾಯಾಧೀಶರು ಇದ್ದರು ಅನ್ನೋ ಆರೋಪ ಇರುತ್ತೆ. ಆ ಹಗರಣದ ಒಂದು ತುಂಬ ಸಣ್ಣ ಎಳೆಯನ್ನು ಹೇಳಬೇಕು ಅಂತಂದರೆ, ಒಂದು ರೆಸಾರ್ಟ್ನಲ್ಲಿ ಈ ಮೂರು ಜನ ನ್ಯಾಯಾಧೀಶರು ಹೋಗಿರ್ತಾರೆ ಮತ್ತು ಅವರು ಅಲ್ಲಿಗೆ ಕಾಲ್ಗರ್ಲ್ಸ್ನ ಕರೆಸ್ಕೊಂಡಿರ್ತಾರೆ. ಮತ್ತು ಆ ಒಂದು ಕಾಲ್ಗರ್ಲ್ಸ್ ಇದ್ದ ಸಮಯದಲ್ಲಿ ಚಂದ್ರಶೇಖರ್ ಸರ್ ಅಲ್ಲಿಗೆ ಹೋಗ್ತಾರೆ. ಅಂದರೆ ಒಬ್ಬರು ಇನ್ಸ್ಪೆಕ್ಟರ್ ಹೋಗಿ ಅಲ್ಲಿ ರೇಡ್ ಆಗುತ್ತೆ ಮತ್ತು ಚಂದ್ರಶೇಖರ್ ಸರ್ ಅದನ್ನು ಹಶಪ್ ಮಾಡುವಂಥ ಇಡೀ ಹಗರಣವನ್ನು ಮುಚ್ಚಿ ಹಾಕುವ ಪ್ರಯತ್ನ ಮಾಡ್ತಾರೆ ಅನ್ನೋದು ದೊಡ್ಡ ನ್ಯೂಸ್ ಆಗುತ್ತೆ. ಅದು ಪ್ರತಿದಿನ ಆ ಟೈಮಲ್ಲಿ ಬರ್ತಾ ಇರುತ್ತೆ. ಆಮೇಲೆ ಸುಪ್ರೀಂ ಕೋರ್ಟ್ ಇದಕ್ಕೆ ಇದನ್ನು ಕಂಪ್ಲೀಟಾಗಿ ಇದನ್ನು ಬ್ರಷ್ ಅಸೈಡ್ ಮಾಡಿ ಈ ಚಂದ್ರಶೇಖರ್ ಸರ್ನ ದೋಷಮುಕ್ತಗೊಳಿಸುತ್ತೆ. ಆದರೆ ವಿಷಯ ಏನಂದರೆ, ಇದರಲ್ಲಿ ಈ ಪ್ಲೇಯರ್ಗಳು ಅಂದರೆ ಜಡ್ಜಸ್ಸು ಮತ್ತೊಬ್ಬ ಪೊಲೀಸ್ ಕಮಿಷನರು ಮತ್ತು ಪತ್ರಕರ್ತರು ಮತ್ತು ಸಮಾಜ ಹೇಗೆ ಇದರಲ್ಲಿ ಇನ್ವಾಲ್ವ್ ಆಗಿತ್ತು ಮತ್ತು ಯಾಕೆ ಈ ಥರದ್ದೊಂದು ಹಗರಣ, ಹಗರಣ ಇಲ್ಲದ ಹಗರಣ ಅಂದರೆ ಅದೇನೋ ನಡೆದಿರಲ್ಲ, ಆದರೂ ಕೂಡ ಈ ಹಗರಣ ಯಾಕಾಯಿತು, ಈ ಎಲ್ಲ ವಿಚಾರಗಳ ಬಗ್ಗೆ ಇವತ್ತು ನಾನು ಮಾತಾಡೋಕ್ಕೆ ಚಂದ್ರಶೇಖರ್ ಸರ್ನ ಕರೆದಿದ್ದೀನಿ. ಈ ವಿಷಯದ ಬಗ್ಗೆ ಅವರು ವಿಸ್ತೃತವಾಗಿ ಒಂದು ಪುಸ್ತಕನ ಬರೆದಿದ್ದಾರೆ, the Mysore story ಅಂತ. ಸೊ ಇದ್ರ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಆಸಕ್ತರು ದಯವಿಟ್ಟು ಕೊಂಡು ಓದಿ ಅಂತ ಹೇಳ್ತೀನಿ. ಬಟ್ ಸರ್, ನಿಮ್ಮಿಂದ ಈ ವಿಚಾರ ಗೊತ್ತಾಗಲಿ ಅಂತ.
ಹ್ಞೂ ನೋಡಿ, ನಾನು ಮೈಸೂರಿನಲ್ಲಿ ಮೂವತ್ತ ಏಳು ತಿಂಗಳು ನಾನು ಪೊಲೀಸ್ ಕಮಿಷನರ್ ಆಗಿದ್ದೆ.
ಸುದೀರ್ಘಾವಧಿ,
ಸೊ ಅದು ಸಾಮಾನ್ಯವಾಗಿ ಮೂರು ವರ್ಷ ಇದ್ದಿದ್ದು ಬಹಳ ಕಮ್ಮಿ ಜನ.
ಕರೆಕ್ಟ್,
ಮೈಸೂರಿನಲ್ಲಿ ಏನೋ ಒಂದು ಶಾಪ, ಬಹಳ ಬೇಗ ಕೆಲವರೆಲ್ಲ ಹೊರಟೋಗ್ತಾರೆ. ಮತ್ತು ತುಂಬ ಜನರು ಹೀಗೆ ಹೇಗೋ ಒಂದು ಯಾವುದೋ ಒಂದು ಅವ್ಯವಸ್ಥೆನಲ್ಲಿ ಸಿಕ್ಕಿ ಅವರು ಕೊನೆಗೆ ಒಂಥರ ಅಷ್ಟು not very happy situations ಅಂಥ ಸಂದರ್ಭದಿಂದ ಅವರು ಮೈಸೂರನ್ನ ಬಿಟ್ಟು ಬರ್ತಾರೆ.
ಸಿಕ್ಕಾಕ್ ಸಿಕ್ಕಾಕೋತಾರೆ.
ಇದು ನೀವು ಅದನ್ನು ನೋಡಿದ್ರೆ, ಚರಿತ್ರೆ ನೋಡಿದ್ರೆ ಈ ಥರದ್ದು ಮೇಲಿಂದ ಮೇಲೆ ನಡೆದಿದ್ದಾವೆ.
ಯಾ ಯಾ
ನನಗೆ ಈ ರೂಸ್ಟ್ ಪ್ರಕರಣ ನನ್ನ ಮೈಸೂರಿನ ಮೂರು ವರ್ಷ ಒಂದು ತಿಂಗಳ ಅವಧಿನಲ್ಲಿ ಕೊನೆಯ ನಲವತ್ತೈದು ದಿನಗಳು ಮಾತ್ರ ಅದು ನನ್ನ ಇಡೀ ಪೊಲೀಸ್ ಜೀವನವನ್ನು, ನನ್ನ ಪ್ರೊಫೆಷನಲ್ ಲೈಫ್ ಮತ್ತು ನನ್ನ ವೈಯಕ್ತಿಕ ಜೀವನವನ್ನು ಸಂಪೂರ್ಣವಾಗಿ ಹಾಳು ಮಾಡಿಬಿಡ್ತು.
ಓಕೆ,
ನನಗೆ ಮೂವತ್ತೆರಡು ವರ್ಷ ಸೇವೆ ಸಲ್ಲಿಸಿರೋ ಪೊಲೀಸ್ ಇಲಾಖೆಯಲ್ಲೂ ನನಗೆ ಸ್ಥಾನಮಾನ ಇಲ್ಲದೆ ಇರೋ ರೀತಿಯಲ್ಲಿ, ನಾನು ಬದುಕಬೇಕಾಗಿರೋ ಸಮಾಜದಲ್ಲೂ ನನಗೆ ಯಾವ ರೀತಿಯಾದಂತಹ ಸ್ಥಾನಮಾನ ಇಲ್ಲದೆ ಇರೋ ರೀತಿಯಲ್ಲಿ ಆಗೋಯಿತು. ಇದಕ್ಕೆ ನಾನು ಯಾವ ರೀತಿಯಲ್ಲೂ ಕಾರಣ ಅಲ್ಲ, ನನ್ನ ಮೇಲೆ ಮಾಡಿದ ಯಾವ ಆರೋಪಗಳನ್ನು ನಾನು ಮಾಡಿಲ್ಲ. ಸೊ ಈ ರೀತಿಯಾಗಿ ನಾನು ಬರೆದಿದ್ದೀನಿ, history is replete with unfounded allegations ಅನ್ನೋ ವಿಷಯನ ನಾನು ನನ್ನ ಪುಸ್ತಕದಲ್ಲಿ ಬರೆದಿದ್ದೀನಿ. ಆ ರೀತಿ ಆಗಿಬಿಟ್ಟು ಒಂದು ನಡೀದೇ ಇರೋ ಪ್ರಕರಣನ ನನ್ನ ತಲೆ ಮೇಲೆ ಹಚ್ಚಿ ನನಗೆ ಸಮಾಜದಲ್ಲಿ ಯಾವುದೇ ರೀತಿಯಾದಂತಹ ಗೌರವ ಇಲ್ಲದೆ ಇರೋ ರೀತಿಯಲ್ಲಿ ಇದು ಆಗೋಯಿತು. ಅದರ ಬಗ್ಗೆ ನನ್ನ ಮನಸ್ಸಿನಲ್ಲಿ ಮರೆಯೋಕ್ಕಾಗದೇ ಇರುವಂತಹ ವೇದನೆ ನನ್ನ ಮನಸ್ಸಿನಲ್ಲಿ ಉಳ್ಕೊಂಡ್ಬಿಟ್ಟಿದೆ. ಅದನ್ನು ಇದು ಹೇಗೆ ಶುರುವಾಯ್ತಪ್ಪ ಅಂತಂದರೆ, ಮೂರು ನವೆಂಬರ್ ಎರಡು ಸಾವಿರದ ಎರಡು ಇಂಡಿಯನ್ ಎಕ್ಸ್ಪ್ರೆಸ್ನ ಮೈಸೂರಿನ correspondent,
Sir, sorry to disturb. ಅದಕ್ಕಿಂತ ಮುಂಚೆ ಸುಮಾರು ಮೂವತ್ತೇಳು ತಿಂಗಳ ಕಾಲ ತಾವೇನು ಅಲ್ಲಿ ಇದ್ರಿ, ಒಬ್ಬ ತುಂಬ ಒಳ್ಳೆ ಎಫಿಷಿಯಂಟ್ ಪೊಲೀಸ್ ಆಫೀಸರ್ ಅಂತ ಮತ್ತು ಸೌಜನ್ಯಪೂರಿತ ಒಂದು ನಡವಳಿಕೆಯ ಪೊಲೀಸ್ ಆಫೀಸರ್ ಅಂತ, ಜನಸಾಮಾನ್ಯರಿಗೆ ದೊರಕುವ ಪೊಲೀಸ್ ಆಫೀಸರ್ ಅಂತ ನೀವು ಹೆಸರು ಮಾಡಿದ್ರಿ. ಸೊ ನಿಮ್ಮ ಮೇಲೆ ಯಾಕೆ ಈ ಥರದೊಂದು ಆರೋಪ ಬರೋಕ್ಕೆ ಯಾರದ ಕಾರಣಕರ್ತರು? ನೀವು ಮತ್ತು ನ್ಯಾಯಾಧೀಶರು ಸೇರಿದಂತೆ ನಿಮ್ಮ ಒಂದು ಲೈಫನ್ನು ಅಥವಾ ಕರಿಯರ್ನ ಹಾಳು ಮಾಡಬೇಕಂತ ಯಾರಿಗನ್ಸಿರ್ಬೋದು? ಈ ವಿಚಾರದ ಬಗ್ಗೆ ನಾವು ಆಮೇಲೆ ಮಾತಾಡೋಣ. ಫಸ್ಟು ಏನಾಯಿತು ಅಂತ ಒಂದ್ಸಲ
ಇದು ಒಂದು ದೊಡ್ಡ ಎನಿಗ್ಮಾ. ಇದು ನಾವಲ್ಲಿಗೆ ನಾನು ಹೇಗೆ ಬಂದೆ ಅಂತ ನನಗೆ ಅರ್ಥವಾಗಿಲ್ಲ ಇದುವರೆಗೆ. ಅದ್ರ ಬಗ್ಗೆ ನಾವು ಆಮೇಲಿಂದ ಚರ್ಚೆ ಮಾಡಬಹುದು. ನನ್ನ ಮೇಲೆ ಹೊರಿಸಿದ ಆರೋಪ ಏನಪ್ಪ ಅಂತಂದರೆ, ಈ ರೀತಿ ಒಂದು ರೂಸ್ನಲ್ಲಿ ಒಂದು ಗಲಾಟೆ ಆಯಿತು.
ಸರ್.
ನಾನು ಎರಡು ಸಾವಿರದ ಎರಡು ನವೆಂಬರ್ ಮೂರನೇ ತಾರೀಕು ಯೋಗೀಶ್ ಇಂಡಿಯನ್ ಎಕ್ಸ್ಪ್ರೆಸ್ನ ಕರೆಸ್ಪಾಂಡೆಂಟ್ ಅವ್ರು ನನಗೆ ಫೋನ್ ಮಾಡಿ, ನೀವು ಚಾಮುಂಡಿ ಬೆಟ್ಟದಲ್ಲಿ ಇರೋ ಆಲಿವ್ ಗಾರ್ಡನ್ ಮೇಲೆ ನೀವು ರೈಡ್ ಮಾಡಿದ್ರಾ ಅಂತ ಕೇಳಿದ್ರು.
ಎರಡು ಸಾವಿರದ ಎರಡು ನೀವು you are telling
ನಾನು ಇಲ್ಲ, ನಾನೇನು ರೈಡ್ ಮಾಡಿಲ್ಲ, ನಾನು ಮನೆಯಲ್ಲಿದ್ದೀನಿ, ನಾನು ಮನೆಯಿಂದ ಎಲ್ಲೂ ಹೋಗಿಲ್ಲ, ಇವತ್ತು ದೀಪಾವಳಿ, ನಾನು ಮನೆಯಲ್ಲಿ ಇದ್ದೀನಿ, ನಮ್ಮ ತಾಯಿ ಮತ್ತು ನಮ್ಮ ಸಂಬಂಧಿಕರು ಎಲ್ಲರೂ ಇದ್ದಾರೆ, ನಾನು ಎಲ್ಲಿಂದ ಮನೆಯಿಂದ ನಾನು ಎಲ್ಲೂ ಹೋಗಿಲ್ಲ ಅಂತ ನಾನು ಹೇಳಿದೆ. ಆಮೇಲೆ ರೈಡು ಈ ಹೋಟೆಲ್ನಲ್ಲಿ ಆಗಿರಬೇಕಾದ್ರೆ ಬಹುಶಃ ಎಕ್ಸೈಸ್ನಿಂದ ಆಗಿರ್ಬೋದು ಅಥವಾ ಇನ್ಕಮ್ ಟ್ಯಾಕ್ಸ್ನಿಂದ ಆಗಿರ್ಬೋದು. ಸೊ ನೀವು ಅದನ್ನು ನಾನು ವೆರಿಫೈ ಮಾಡಿ ತಿಳ್ಕೊಳ್ಳಿ, ಪೊಲೀಸ್ನವ್ರ ಕಡೆಯಿಂದ ಯಾವುದೇ ರೀತಿಯಾದಂತಹ ರೈಡ್ ಆಗಿಲ್ಲ ಅಂತ ನಾನು ಹೇಳಿದೆ.
ವೆರಿಫೈ ಮಾಡಿ
ಯೋಗಿಗೆ ನನ್ನ ಮಾತು ಕೇಳುವಷ್ಟು ಇದಿರಲಿಲ್ಲ, ಪೇಷನ್ಸ್ ಇರಲಿ, ತಾಳ್ಮೆ ಇರಲಿಲ್ಲ.
ತಾಳು
ಅವರು ಟಕ್ ಅಂತ ಫೋನ್ ಇಟ್ಬಿಟ್ರು. ಆವಾಗಿನ ಕಾಲದಲ್ಲಿ ಎಲ್ಲ ಲ್ಯಾಂಡ್ಲೈನ್, ಇನ್ನೂ ಮೊಬೈಲ್ ಎಲ್ಲನೂ ಇರಲಿಲ್ಲ. ಮೊ ಲ್ಯಾಂಡ್ಲೈನ್ಗೆ ಫೋನ್ ಮಾಡಿದ್ದು ಮೂರನೇ ತಾರೀಕು ರಾತ್ರಿ ಎಂಟು ಕಾಲು ಗಂಟೆಗೆ. ಸೊ ನಾನು ಇದು ಹಾಗೇ ಆಗೋಗ್ತು, ಇನ್ನು ಮುಂದೆ ಏನೂ ಆಗೋದಿಲ್ಲ, ನಾನು ಕ್ಲಾರಿಫಿಕೇಷನ್ ಕೊಟ್ಟಿರೋದ್ರಿಂದ ಇದು ಅವರು ನನ್ನ ಮಾತನ್ನು ನಂಬ್ತಾರೆ ಅಂತ ನಾನು ತಿಳ್ಕೊಂಡಿದ್ದೆ. ಆದರೆ ಆ ರೀತಿ ಆಗಲಿಲ್ಲ. ಐದನೇ ತಾರೀಕು ಇಂಡಿಯನ್ ಎಕ್ಸ್ಪ್ರೆಸ್ನಲ್ಲಿ ಫ್ರಂಟ್ ಪೇಜ್ನಲ್ಲಿ ಬರೆದ್ರು, Prostitution police let off officials ಅಂತ ಹೇಳಿಬಿಟ್ಟು ಇಂಡಿಯನ್ ಎಕ್ಸ್ಪ್ರೆಸ್ನಲ್ಲಿ ಬಂತು. ಮಾರನೇ ದಿವಸ ಆರನೇ ತಾರೀಕು ಹ್ಞೂ
ಅದರ ಅರ್ಥ ಏನು ಅಂದರೆ, ವೇಶ್ಯಾವಾಟಿಕೆ ನಡೀತಾ ಇತ್ತು ಮತ್ತು ಪೊಲೀಸರು ಅಲ್ಲಿನ ಅಂದರೆ ವೇಶ್ಯಾವಾಟಿಕೆ ನಿರತರಾದ ಅಧಿಕಾರಿಗಳನ್ನು ಬಿಟ್ಬಿಟ್ರು ಅನ್ನೋದು
ಅಲ್ಲ, ವೇಶ್ಯಾವಾಟಿಕೆಯಲ್ಲಿ ಯಾರೂ ಹೋಗಿ ವೇಶ್ಯಾವಾಟಿಕೆಯಲ್ಲಿ ನಿರತರಾದಂಥ ವ್ಯಕ್ತಿಗಳನ್ನು ಪೊಲೀಸ್ನವರು ಹೋಗೋದಕ್ಕೆ ಅವಕಾಶ ಮಾಡಿಕೊಟ್ಬಿಟ್ರು ಅಂತ ಅಂತ ಹೇಳಿದರು.
ಅವಕಾಶ ಮಾಡಿಕೊಟ್ರು ಅಂತ ಬಂತು.
ಇದೇ ವಿಷಯ ಟೈಮ್ಸ್ ಆಫ್ ಇಂಡಿಯಾನಲ್ಲಿ ಮಾರನೇ ದಿವಸ ಆರನೇ ತಾರೀಕು ಬಂತು. ಅದರಲ್ಲಿ ಅವ್ರು ಹೇಳಿದ್ದೇನಪ್ಪ ಅಂತಂದರೆ, police let off legal bigwigs ಅಂತ ಹೇಳಿದರು.
ಓಕೆ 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 ಅಂದರೆ ಮೊದಲು ಪೋಲ್ ಆಫೀಸರ್ ಅಂತ ಬಂತು, ಆ ಎರಡನೇ ದಿನ ಮದ್ರ ಮದ್ರ ಅದರ ಮರುದಿನ ಬಂದದ್ದು ಲೀಗಲ್ ಫ್ರೆಟನ್, ಅಂದರೆ ನ್ಯಾಯಾಂಗ ವ್ಯವಸ್ಥೆಗೆ ಸಂಬಂಧಪಟ್ಟ ವ್ಯಕ್ತಿಗಳನ್ನ ಬಿಟ್ಟರು ಅಂತ.
ಆಮೇಲಿಂದ ಅಂತ ಬಿಟ್ರದು ಅಂತ ಬಂತು ಅದಕ್ಕೆ. So police let off legal bigwigs. ಆಮೇಲಿಂದ ಇದು ಚೇಂಜ್ ಆಗ್ತಾ ಹೋಗ್ತು. ಕಾಲ್ ಗರ್ಲ್ಸ್ ಅಂತ ಆಯಿತು. ಆಮೇಲಿಂದ ಕಾಲ್ ಗರ್ಲ್ಸ್ ಎಲ್ಲ ಇವರು ಲೀಗಲ್ ಫ್ರೆಟರ್ನಿಟಿಗೆ ಸೇರಿದವರು ಅಂತಾಯಿತು. ಇನ್ನೊಂದು ವರ್ಷನಲ್ಲಿ ಸೀಟ್ ವಿಷಯದಲ್ಲಿ ಜಗಳ ಆಯಿತು ಅಂತ ಹೇಳಿಬಿಟ್ಟು ಒಂದು ಮೂರು ನಾಲ್ಕು ವರ್ಷನ್ಸ್ ಟೈಮ್ಸ್ ಆಫ್ ಇಂಡಿಯಾನಲ್ಲಿ ಬಂತು.
ಸೀಟ್ ವಿಷಯದಲ್ಲಿ ಅಂದರೆ ಯಾವ ಚೇರಲ್ಲಿ ಕೂತ್ಕೋಬೇಕು ಅಂತ ಅಷ್ಟೇ ಅಷ್ಟೇ ವೆರಿ ಸಿಲ್ಲಿ.
ಎಲ್ಲಿ ಎಲ್ಲಿ ಕೂತ್ಕೋಬೇಕು ಅಂತ ಅದರಲ್ಲಿ. ಸೊ ನೀವು ರೂಸ್ಟ್ಗೆ ಹೋದರೆ ಅಲ್ಲಿ ಎಲ್ಲನೂ ಓಪನ್ ಜಾಗ, ಅಲ್ಲಿ ಓಪನ್ ಜಾಗ.
ಹಾಂ ಹಾಂ ಓಕೆ.
ಮತ್ತು ನಿಮಗೆ ಇದರಲ್ಲೂ ಅಷ್ಟೇ, ಆಲಿವ್ ಗಾರ್ಡನಲ್ಲೂ ಅಷ್ಟೇ, ಅದು ರೆಸ್ಟೋರೆಂಟ್ ಒಂದು ದೊಡ್ಡ ಬಿಲ್ಡಿಂಗ್, ಅದು ಮೇಲ್ಗಡೆ ಹೆಂಚು ಹಾಕಿದ್ದಾರೆ, ಎಲ್ಲ ಕಡೆಗೂ ಟೇಬಲ್ಗಳಿದ್ದಾವೆ. ಸೊ ಇದರಲ್ಲಿ ನಿಮಗೆ ಪ್ರಾಸ್ಟಿಟ್ಯೂಷನ್ ಅದು ಇದು ಮಾಡಲಿಕ್ಕೆ ಆ ರೀತಿಯಾದಂತಹ ವ್ಯವಸ್ಥೆಗೆ ಅಲ್ಲಿ ಸಾಧ್ಯವೇ ಇಲ್ಲ ಅಲ್ಲಿ. ಸೊ ಹಾಗಾಗಿ ರೂಸ್ನಲ್ಲೂ ಅಷ್ಟೇ, ನೀವು ಹೋದರೆ ಎಲ್ಲ ಜಾಗಗಳೂ ಇಲ್ಲಿ ನಿಮಗೊಂದು ಚಿಕ್ಕ ಗುಂಪು ಇದ್ದೀರಿ ಅಂತಂದರೆ ನಿಮಗೆ ಒಂದು ನಾಲ್ಕು ಜನ ಕೂತ್ಕೊಳ್ಳೋಕ್ಕೆ ಒಂದು ಟೇಬಲ್ ಇದೆ. ಮತ್ತು ನೀವು ಹತ್ತು ಜನ ಕೂತ್ಕೊತೀರಿ ಅಂತಂದರೆ ನಿಮ್ಗೆ ಅದಕ್ಕೆ ಒಂದು ಜಾಗ ಇದೆ.
ಬಟ್ ಅದು ರೆಸಾರ್ಟ್ ಅಲ್ವ ಸರ್ ಅದು?
ರಿಸಾರ್ಟ್ ಅಲ್ಲ, ಅದ್ರಲ್ಲಿ ಆಮೇಲಿಂದ ಅದರಲ್ಲಿ ಏನೋ ಹಿಂದೆಗಡೆ ರೂಮ್ಗಳು ಮಾಡಿದ್ರು ಅಂತ ಹೇಳ್ತಾರೆ. ಅದರಲ್ಲಿ ನಿಮಗೆ ರೆಸ್ಟೋರೆಂಟ್ ಪಾರ್ಟ್ ಆಫ್ ಇಟ್ನಲ್ಲಿ ಅಲ್ಲಿ ಪೂರ್ತಿಯಾಗಿ ಎಲ್ಲನೂ ಓಪನ್ ಜಾಗ ಅದರಲ್ಲಿ
ಓಕೆ ಓಕೆ.
ಹಂಗೆ ಹಾಗೆ ಇದೆ ಅದು. ಸೊ ಅದಕ್ಕೆ ಈ ಇಷ್ಟೆಲ್ಲ ಗಲಾಟೆ ಆದಾಗ ಈ ವಿಷಯ ನನಗೆ ತಿಳಿದ ಕೂಡಲೇ ನಾನು ಇಲ್ಲಿಗೆ ಹೊರಟೋದೆ. ಕಾನೂನು ಪ್ರಕಾರ ತಪ್ಪು ಮಾಡಿದಂತಹ ವ್ಯಕ್ತಿಗಳ ವಿರುದ್ಧ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳೋದಕ್ಕೆ ಮುಂದಾದ ಇನ್ಸ್ಪೆಕ್ಟ್ರಿಗೆ ನಾನು ಬೈದೆ, ಚೆನ್ನಾಗಿ ಬೈದೆ. ಬೈದು ಬಿಟ್ಟು ಕೊನೆಗಿಂದ ಯಾರು ಈ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ನಿರತರಾಗಿದ್ದರೋ ಅವರಿಗೆ ನಾನು ಅವರ ಕ್ಷಮೆಯನ್ನು ನಾನು ಯಾಚಿಸಿದೆ. ಆಮೇಲಿಂದ ಅವರು ಅಲ್ಲಿಂದ ಹೋಗೋದಕ್ಕೆ ನಾನು ಅನುವು ಮಾಡಿಕೊಟ್ಟೆ. ಆಮೇಲಿಂದ ನಾನು ಈ ಪ್ರಕರಣವನ್ನು ಮುಚ್ಚಾಕೋದಕ್ಕೆ ಪ್ರಯತ್ನ ಪಟ್ಟೆ ಅಂತೆಲ್ಲ ಮೇಲಿಂದ ಮೇಲೆ ಮೇಲಿಂದ ಮೇಲೆ.
ಆ ಇನ್ಸ್ಪೆಕ್ಟರ್ ಹೆಸರಿತ್ತ ಸರ್ ಅದರಲ್ಲಿ ಪರ್ಟಿಕ್ಯುಲರ್?
ಅವ್ರ ಹೆಸರು ಅದ್ರಲ್ಲಿ ಬರೆದಿರಲಿಲ್ಲ.
ಓಕೆ.
ಅಲ್ಲಿಗೆ ಒಂದು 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 ಪೇಪರ್ನಲ್ಲಿ ನಮ್ಮ ಸಂಬಂಧಪಟ್ಟಂತೆ ಇದು ವಿಜಯನಗರ ಪೊಲೀಸ್ ಸ್ಟೇಷನ್ಗೆ ಸಂಬಂಧಪಟ್ಟಿದ್ದು, ಅದರದ್ದು ಮೊಬೈಲ್ ಬಂತು ಅಂತ ಹೇಳಿದರು. ಆಮೇಲಿಂದ ಎಷ್ಟೋ ದಿನ ಆದಮೇಲಿಂದ ಅಲ್ಲಿಯ ಇನ್ಸ್ಪೆಕ್ಟ್ರ್ ಅಂತ ಹೇಳಿದರು, ಅವ್ರ ಹೆಸರು ಹೇಳಿರಲಿಲ್ಲ. ಆಮೇಲೆ ಕೊನೆ ಕೊನೆಗೆ ಅವರು ಮರಿಕಾಳೇಗೌಡ ಅಂತ ಹೇಳಿಬಿಟ್ಟು ಅವರ ಇನ್ಸ್ಪೆಕ್ಟ್ರ್ ಹೆಸರು ಆಮೇಲಿಂದ ಬಂತು. ಸೊ ಇದು ನಾನು ಇದಾದ ಕೂಡಲೇ ನಾನು ಒಂದು ಪ್ರೆಸ್ ಕಾನ್ಫರೆನ್ಸ್ ಅವ್ರಿಗೊಂದು ಪ್ರೆ ಒಂದು ಪ್ರೆಸ್ ನೋಟ್ ಕೊಟ್ಟೆ. ಆಮೇಲಿಂದ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಹೇಳಿದೆ, ನಾನು ಎಷ್ಟು ಹೇಳಿದ್ರೂ ಸಹ ಈ ರೀತಿ ಮೇಲಿಂದ ಮೇಲೆ ಬರ್ತಾ ಇದೆ, ಇದು ನನ್ನ ಪ್ರೊಫೆಷನಲ್ ಕಾಂಪಿಟೆನ್ಸ್ ಮತ್ತು ನನ್ನ ಮೊರಾಲಿಟಿ ವಿಷಯ ಇದು, ನಾನು ಇಂಥ ನೀಚ ಕೆಲಸ ಮಾಡೋದಿಲ್ಲ ನಾನು.
ಯಾ
ಸೊ ನಮಗೆ ಏನಾದ್ರೂ ತಪ್ಪಾಗಿತ್ತು ಅಂತಂದರೆ, ಏನಾದರೂ ಒಂದು ಕ್ರೈಮ್ ನಡೆದಿತ್ತು ಅಂತಂದರೆ, ನಮ್ಮ ಇನ್ವೆಸ್ಟಿಗೇಷನ್ ಪ್ರಕಾರ ಈ ರೀತಿಯಾದಂಥ ಘಟನೆ ನಡೆದಿಲ್ಲ, ನಿಮ್ಮ ಹತ್ರ ಏನಾದ್ರೂ ಮಾಹಿತಿ ಇತ್ತು ಅಂತಂದರೆ ನನಗೆ ಕೊಡಿ. ಈಗ ಸಮಯ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೇಳು ನಿಮಿಷ, ಇವಾಗಲೂ ಸಹ ನಾನು ಕಾನೂನು ಪ್ರಕಾರ ಕ್ರಮಕ್ಕೆ ನಾನು ಅನುವು ಮಾಡಿಕೊಡ್ತೀನಿ. ಇದು ನನ್ನ ಹತ್ರ ಮಾಹಿತಿ ಇಲ್ಲದೆ ಇರೋದ್ರಿಂದ ನಿಮ್ಮ ಹತ್ರ ಮಾಹಿತಿ ಇದ್ದರೆ ಕೊಡಿ ಅಂತ ನಾನು ಕೇಳ್ತಾ ಇದ್ದೀನಿ ಅಂತ ನಾನು ಹೇಳಿದೆ. ಮತ್ತು ಇದೇ ವಿಷಯದಲ್ಲಿ ನಾನು ಆವಾಗ Registrar General of High Court Justice A Kabin ಅಂತ ಇದ್ದರು, ಅವ್ರಿಗೂ ನಾನು ಒಂದು ಲೆಟರ್ನ ಬರೆದು ಬಿಟ್ಟು ನಾ ಇದ್ರ ಬಗ್ಗೆ ತನಿಖೆ ಮಾಡಿದ್ದೀವಿ, ನಮಗೆ ತನಿಖೆಯಲ್ಲಿ ಈ ರೀತಿಯಾದಂತಹ ಘಟನೆ ನಡೆದಿದೆ ಅನ್ನೋದಕ್ಕೆ ಯಾವುದೇ ರೀತಿಯಾದಂತಹ ಪ್ರೂಫ್ ಇಲ್ಲ ಅಂತ ನಾನು ಅವ್ರಿಗೆ ಬರೆದು ತಿಳಿಸ್ಕೊಟ್ಟೆ.
ಓಕೆ.
ಸೊ ಹೀಗೆ ನಡ್ಕೊಂಡು ಬಂತು.
ನೀವು ಅವಾಗ ಪ್ರೆಸ್ ಕಾನ್ಫರೆನ್ಸಲ್ಲಿ ಆ ಥರ ಪ್ರಶ್ನೆ ಕೇಳಿದಾಗ, ಇನ್ಫಾರ್ಮೇಷನ್ ಏನಾದರೂ ಇದ್ದರೆ ಕೊಡಿ ಅಂತ ಕೇಳಿದಾಗ ಏನು ಇನ್ಫಾರ್ಮೇಷನ್?
ಯಾರು ಏನೂ ಇನ್ಫಾರ್ಮೇಷನ್ ಕೊಡಲಿಲ್ಲ ನನಗೆ.
ಓಕೆ
ಇದೇನಪ್ಪ ತಮಾಷೆ ಏನಪ್ಪ ಅಂತಂದರೆ, ನಾನು ಪೊಲೀಸ್ ತರಬೇತಿ ಮುಗಿದ ನಂತರ ನಮ್ಮ ಹತ್ರ ಪಾಸಿಂಗ್ ಔಟ್ ಪೆರೇಡ್ ಅಂತ ಆಗುತ್ತೆ. ಪಾಸಿಂಗ್ ಔಟ್ ಪೆರೇಡ್ನಲ್ಲಿ ನಮಗೆ ಒಂದು ಓತ್ ಟೇಕಿಂಗ್ ಸೆರೆಮನಿ ಅಂತ ಆಗುತ್ತೆ. ನಾನೊಂದು ಪ್ರತಿಜ್ಞಾ ಸ್ವೀಕಾರ ಅದು. ಅದರಲ್ಲಿ ನಾನು ನಮ್ಮ ದೇಶದ ಬಾವುಟನ ಇಟ್ಟು, ನಾನು ನಮ್ಮ ಸಂವಿಧಾನವನ್ನು ಕೈನಲ್ಲಿ ಇಟ್ಕೊಂಡು ನಾನು ಹೇಳ್ತೀನಿ, ನಾನು ಕಾನೂನು ಪ್ರಕಾರ ಕೆಲಸ ಮಾಡ್ತೀನಿ, ನಾನು ಈ ಸಂವಿಧಾನದ ರಕ್ಷಣೆ ಮಾಡ್ತೀನಿ ಅಂತ ನಾನು ಪ್ರತಿಜ್ಞೆ ತಗೊಂಡಿದ್ದೀನಿ. ನಾನು ಅಂಥ ವ್ಯಕ್ತಿ ನಾನು ಕಾನೂನು ಪ್ರಕಾರ ಕ್ರಮ ತಗೊಳ್ಳೋಕ್ಕೆ ಹೋದಂತಹ ಇನ್ಸ್ಪೆಕ್ಟರ್ನ ಬೈದ, ಮತ್ತು ಇವರು ವೇಶ್ಯಾವಾಟಿಕೆಯಲ್ಲಿ ನಿರತರಾದಂತಹ ವ್ಯಕ್ತಿಗಳಿಗೆ ಇವರು ಕ್ಷಮಾಯಾಚನೆ ಮಾಡ್ದ, ಮತ್ತು ಅಂಥ ವ್ಯಕ್ತಿಗಳು ಅಲ್ಲಿಂದ ಹೋಗೋದಕ್ಕೆ ಇವನು ಅವಕಾಶ ಮಾಡಿಕೊಟ್ಟ, ಮತ್ತು ಈ ಪ್ರಕರಣವನ್ನು ಮುಚ್ಚಾಕ್ದ ಅಂತ ಹೇಳ್ತು ಅಂತಂದರೆ ಇದು ನನ್ನ ಪ್ರತಿಜ್ಞೆಗೆ ವಿರುದ್ಧ. ನಾನು ಆ ರೀತಿಯಾದಂತಹ ಕೆಲಸ ನನ್ನ ಇಡೀ ಜೀವನದಲ್ಲಿ ಯಾವಾಗಲೂ ನಾನು ಮಾಡಿಲ್ಲ.
ಸರ್, ಮರಿಕಾರೆ ಮರಿಕಾಳೆಗೌಡ್ರನ್ನು ಏನಾದರೂ ಇನ್ವಾಲ್ವ್ ಮಾಡ್ಕೊಂಡಿದ್ದೀರಾ ನೀವು, ಅಥವಾ ಅವ್ರು ಏನಾದರೂ ಕ್ಲಾರಿಫಿಕೇಷನ್ ಕೊಟ್ಟರೆ ಅವ್ರ ಹೆಸರು ಬಂದ ಮೇಲೆ, ಅಂದರೆ ಆ ಟೈಮಲ್ಲಿ ಇನ್ಸ್ಪೆಕ್ಟರ್?
ಅವರು ಇಲ್ಲ, ನಾನು ಹೇಳಿದ್ರು ನನಗೆ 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 ಈ ವಿಷಯನೇ ಗೊತ್ತಿಲ್ಲ ಅಂತ ಹೇಳಿದ್ರು ಅವರು. ನಾನು ಯಾವಾಗ ನನ್ನ ಜಾಗಕ್ಕೆ ಹೋಗಿಲ್ಲ, ನಾನು ಈ ವಿಷಯಕ್ಕೆ ಹೋಗಿಲ್ಲ ಅಂತಂದರು.
ಅಯ್ಯೋ, ಮರಿಕಾಳೇಗೌಡರು ಆಮೇಲಿಂದ ಏನು ಹೇಳಿದರು ಅಂತ ನಿಮಗೆ ಮುಂದೆನೇ ಹೇಳ್ತೀನಿ ಆ ವಿಷಯ ಬಂದಾಗ.
ಯಾ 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 ಯಾ
ಅದಕ್ಕೆ ಆಮೇಲಿಂದ ಕೆಲವರು ಮರಿಕಾಳೇಗೌಡನೂ ಗೌಡ ಅಂತ. ನಾನು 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 ಯಾವಾಗಲೂ ಗೌಡ, ನನ್ನ ಜಾತಿವಾದಿ ಅಲ್ಲ ನಾನು. ಅವ್ರ ಹೆಸರು ಮರಿಕಾಳೇಗೌಡ ಅಂತ ಇರ್ಬೋದು, ಬಟ್ ಅವ್ರು ಗೌಡ ಅಲ್ಲ. ಅವ್ರು ಯಾವ ಜಾತಿಗೆ ಸೇರಿದವರು ಅಂತ ನನಗೆ ಗೊತ್ತಿಲ್ಲ ನನಗೆ. ಅವ್ರ ಹೆಸರು ಮಾತ್ರ ಆ ರೀತಿ ಮೈಸೂರು ಪೊಲೀಸ್ನಲ್ಲಿ ಗೌಡ ಅಂತ ಇರುವಂತಹ ಬೇರೆ ಅಧಿಕಾರಿಗಳಿದ್ದರು, ಆದರೆ ಅವರು ಗೌಡ್ರಲ್ಲ, ಅವರು ಹೆಸರು ಮಾತ್ರ ಗೌಡ ಅಂತ ಇರ್ತಾ ಇತ್ತು. ಸೊ
ಈಗ ನಿಮ್ಮ ಹೆಸರು ಗೌಡ ಇಲ್ಲ ಆ್ಯಕ್ಚುಲಿ, ಬಟ್ ಇವರ ಗೌಡ.
ಗೌಡ ಇಲ್ಲ, ಆದರೆ ನಾನು ಒಕ್ಕಲಿಗ, ನಾನು ಒಕ್ಕಲಿಗ.
ಹ್ಞೂ
ನಮ್ಮ ತಂದೆ ಒಂದು ಕಾಲದಲ್ಲಿ ಅವರು ಒಂದು ಚಿಕ್ಕ ಜಮೀನು ತಗೊಂಡು ಅವರೊಂದು ವ್ಯವಸಾಯ ಕುಟುಂಬಕ್ಕೆ ಸೇರಿದಂತಹ ವ್ಯಕ್ತಿ ಅವರು.
ಎಸ್. ಸೊ ಅದಾದಮೇಲೆ ಏನಾಯಿತು ಸರ್? ಸೊ
ಅದಾದ ಮೇಲಿಂದ ಇವರು ನೋಡಿ, ನನಗೆ ಇಷ್ಟೆಲ್ಲ ಆಲೋಚನೆಗಳಾದ್ಮೇಲಿಂದ ನಮಗೆ ನಮ್ಮ ಮೈ ನಮ್ಮ ಕಾನೂನು ವ್ಯವಸ್ಥೆಯಲ್ಲಿ ನನ್ನನ್ನೇ ನಾನು ಡಿಫೆಂಡ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ನಾನು I can defend myself. So ನನ್ನ ಮೇಲೆ ಎಷ್ಟೆಷ್ಟು ಆಪಾದನೆಗಳು ಮಾಡಿದ್ರು ಅಂತಂದರೆ, ನನ್ನ ಮೇಲೆ ಒಂದು ಕ್ರಿಮಿನಲ್ ಕೇಸ್ I P ಸಿಯ ಏನೇನೋ ಸೆಕ್ಷನ್ಗಳನ್ನ ಸೇರ್ಕೊಂಡ್ಬಿಟ್ಟು ನನ್ನ ಮೇಲೆ ಒಂದು ಕ್ರಿಮಿನಲ್ ಕೇಸ್ ರಿಜಿಸ್ಟರ್ ಆಗಬೇಕು ಅಂತ ಹೇಳಿಬಿಟ್ಟು ಒಬ್ಬರು ಲಾಯರ್ ಮೈಸೂರಿನ ಒಂದು ಕೋರ್ಟ್ಗೆ ಹೋದರು. ಆಮೇಲಿಂದ ಇದೇ ವಿಷಯದಲ್ಲಿ ಕರ್ನಾಟಕ ಹೈಕೋರ್ಟ್ನಲ್ಲಿ ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಆಯಿತು. ಅದರಲ್ಲಿ ನಾನು ಒಬ್ಬ ರೆಸ್ಪಾಂಡೆಂಟ್.
ಓಕೆ.
ಅದರಲ್ಲಿ ಈ ವಿಷಯ ಪಾರ್ಲಿಮೆಂಟ್ನಲ್ಲಿ ಚರ್ಚೆ ಆಯಿತು.
ಹ್ಞೂ ಹ್ಞೂ
ಪಾರ್ಲಿಮೆಂಟ್ನಲ್ಲಿ ಚರ್ಚೆ ಆದಾಗ ಕೊನೆಗೆ ಸುಪ್ರೀಂ ಕೋರ್ಟ್ ಹೇಳಿದರು, ನಾವು ಈ ವಿಷಯದ ಬಗ್ಗೆ ನಮ್ಮ ಹತ್ರ ಒಂದು ಇನ್ ಹೌಸ್ ವ್ಯವಸ್ಥೆ ಇದೆ, ಅದ್ರ ಪ್ರಕಾರ ಇದು ತನಿಖೆ ನಡೀತಾ ಇದೆ, ತನಿಖೆ ಮುಗಿದ ಮೇಲಿಂದ ಇದ್ರ ಬಗ್ಗೆ ನಾವು ಸೂಕ್ತವಾದಂತಹ ಕ್ರಮವನ್ನು ನಾವು ತಗೊತೀವಿ ಅಂತ ಹೇ ಸುಪ್ರೀಂ ಕೋರ್ಟ್ ಹೇಳಿದ ಮಾತು ನಮ್ಮ ಇಂಡಿಯನ್ ಪಾರ್ಲಿಮೆಂಟ್ನಲ್ಲಿ ಇದು ಚರ್ಚೆ ಆಯಿತು. ಇದಾದ ಮೇಲಿಂದ
ಸರ್, ಸುಪ್ರೀಂ ಕೋರ್ಟ್ ಏನು ಹೇಳ್ತಲ್ವ, ಅದು ಅದರ ಅದರ ಸ್ವಲ್ಪ ಕ್ಲಾರಿಫಿಕೇಶನ್ ಕೊಡ್ಬೋದಾ ಸರ್? ಅಂದರೆ ಇನ್ ಹೌಸ್ ತನಿಖೆ ನಡೀತಾ ಇದೆ ಅಂದರೆ ಏನು ಸರ್, ಅರ್ಥ ಆಗಲಿಲ್ಲ ಅದು.
ಅವರಲ್ಲಿ ಇವಾಗ ಏನಾಯಿತು ಅಂತಂದರೆ,
ಅಂದರೆ ನ್ಯಾಯಾಧೀಶರು ಇನ್ವಾಲ್ವ್ ಆಗಿರೋಂಥ ಪ್ರಕರಣಗಳಲ್ಲಿ ಇತರೆ ನ್ಯಾಯಾಧೀಶರು ಸೇರ್ಕೊಂಡು ಮಾಡುವಂಥ ಒಂದು ತನಿಖೆನ?
ಇಲ್ಲ, ಸುಪ್ರೀಂ ಕೋರ್ಟನ್ನೇ ಒಂದು ಕಮಿಟಿಯನ್ನು ರಚನೆ ಮಾಡ್ತು. ಅದಕ್ಕಿಂತಲೂ ಮೊದಲು ನಮ್ಮ ರಿಜಿಸ್ಟ್ರಾರ್ ವಿಜಿಲೆನ್ಸ್ ಜಸ್ಟಿಸ್ ಪಚ್ಚಾಪುರೆ ಅವರು ಬಂದರು. ಅವರು ಬಂದು ಎಲ್ಲಿ ಪೂರ್ತಿ ವಿಚಾರಣೆ ಮಾಡ್ಕೊಂಡು ಹೋದರು. ಪತ್ರಿಕಾ ವರದಿಗಳ ಪ್ರಕಾರ ಅವ್ರಿಗೆ ಯಾವುದೇ ರೀತಿಯಾದಂತಹ ಪ್ರೂಫ್ ಸಿಗಲಿಲ್ಲ ಅಂತ. ಆದರೆ ಮೇಲಿಂದ ಮೇಲೆ ಈ ಪತ್ರಿಕೆಗಳಲ್ಲಿ ಇದೇ ವಿಷಯ ಬಂದಿದ್ದರಿಂದ ನಮ್ಮ ಹೈಕೋರ್ಟ್ ಯಾರ ಹತ್ರ ಆದ್ರೂ ಇದ್ರ ಬಗ್ಗೆ ಒಂದು ಮೂಲ ಮಾಹಿತಿ ಇದ್ದರೆ ನೀವು ಅದನ್ನು ಕೊಡಬಹುದು, ನಮ್ಮ ಹೈಕೋರ್ಟ್ ರಿಜಿಸ್ಟ್ರಾರ್ಗೆ ನೀವು ಕೊಡಬಹುದು ಅಂತ ಹೇಳಿಬಿಟ್ಟು ಅವ್ರಿಗೆ ಒಂದು ಪತ್ರಿಕಾ ಪ್ರ ಪ್ರಕಟಣೆ ಎಲ್ಲನೂ ಬಂತು. ಅದಕ್ಕೆ ನೀವೇ ಖುದ್ದಾಗಿ ಬರಬಹುದು, ನಿಮಗೆ ವಿಟ್ನೆಸ್ ಪ್ರೊಟೆಕ್ಷನ್ನ ವ್ಯವಸ್ಥೆ ಮಾಡಿಕೊಡ್ತೀವಿ, ಕೊನೆಗೆ ನೀವು ಟಪಾಲಲ್ಲಿ ಕಳಿಸ್ಬೋದು, ಫ್ಯಾಕ್ಸ್ನಲ್ಲಿ ಕಳಿಸ್ಬೋದು, ಆದರೆ ಮೂಲ ಮಾಹಿತಿಯನ್ನು ಕೊಡಬೇಕು.
ಓಕೆ.
ಹೀಗಂತೆ ನನಗೆ ಕೇಳಿ ಬಂತು ಅಂತೆಲ್ಲನೂ ಹೇಳಬೇಡಿ, ಮೂಲ ಮಾಹಿತಿಯನ್ನು ಕೊಡಿ ಅಂತ ಹೇಳಿಬಿಟ್ಟು ಅವರು ಹದಿನಾರು ನವೆಂಬರ್ವರೆಗೆ ಟೈಮ್ ಕೊಟ್ಟರು ನಮ್ಮ ಹೈಕೋರ್ಟ್. ಏನೂ ಸಂಬಂಧಪಟ್ಟಂತಹ ವಿಷಯ ಬರದೇ ಇದ್ದಿದ್ದರಿಂದ ಇನ್ನೂ ಎರಡು ದಿವಸ ಎಕ್ಸ್ಟ್ರಾ ಟೈಮನ್ನು ಕೊಟ್ಟರೆ ಇನ್ನೂ ಏನಾದರೂ ಮಾಹಿತಿ ಬರಬಹುದೇನೋ ಅಂತ ಹೇಳಿಬಿಟ್ಟು ಹದಿನೆಂಟನೇ ತಾರೀಕುವರೆಗೂ ಇದನ್ನು ಎಕ್ಸ್ಟೆಂಡ್ ಮಾಡಿದ್ರು. ಆವಾಗಲೂ ಏನೂ ಬರಲಿಲ್ಲ. ಕೊನೆಗಿದು ಹಾಗೆ ಹೀಗೆ ನಡ್ಕೊಂಡು ಬಂತು. ಆಮೇಲೆ ಇದ್ದಕ್ಕಿದ್ದಂಗೆ ಟೈಮ್ಸ್ ಆಫ್ ಇಂಡಿಯಾನಲ್ಲಿ ಒಂದು I B confirms Mysore incident ಅಂತ ಬಂತು.
O ಓಕೆ.
ಅದು ಮೂವತ್ತು ಹನ್ನೊಂದು ಎರಡು ಸಾವಿರದ ಎರಡಕ್ಕೆ I B ಅಂದರೆ Intelligence Bureau confirms Mysore incident ಅಂತ. ಸೊ ಇದುವರೆಗೂ ಎಷ್ಟೇ ಅವಕಾಶ ಕೊಟ್ಟರು ಯಾವುದೇ ವ್ಯಕ್ತಿ ಆಗಲಿ, ಯಾವುದೇ ಸಂಘ ಸಂಸ್ಥೆ ಆಗಲಿ ಇದ್ರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ಮುಂದೆ ಆಗದೇ ಇರುವ ಒಂದು ಸಂದರ್ಭದಲ್ಲಿ ಕೊನೆಗೆ ಐ ಬಿಯಿಂದ ಈ ಇನ್ಫಾರ್ಮೇಷನ್ ಕನ್ಫರ್ಮ್ ಆಗಿದೆ ಅಂತ ಆಯಿತು.
ಅಂದರೆ ಅಂದರೆ ಈ ಘಟನೆ ನಡೆದಿದೆ ಅಂತ ಹ್ಞೂ I ಬಿನೇ ಕನ್ಫರ್ಮ್ ಮಾಡಿದೆ ಅಂತ ಹೇಳಿ
I B I B confirm ಮಾಡಿದೆ ಅಂತ ಹೇಳಿಬಿಟ್ಟು ಟೈಮ್ಸ್ ಆಫ್ ಇಂಡಿಯಾನವರು ಪಬ್ಲಿಷ್ ಮಾಡಿದ್ರು. ಆವಾಗ ಈ ವಿಷಯ ಸುಪ್ರೀಂ ಕೋರ್ಟ್ ಮುಂದೆ ಹೋಗ್ಬಿಟ್ಟು ಆಗ ಸುಪ್ರೀಂ ಕೋರ್ಟ್ ಮೂರು ಜನ ಜಡ್ಜಿಗಳನ್ನ ಸೇರಿಸ್ಬಿಟ್ಟು ಒಂದು ಕಮಿಟಿನ ರಚನೆ ಮಾಡಿದ್ರು. ಅದರಲ್ಲಿ Chief Justice of Bom Bombay High Court, Chief Justice of Kerala High Court ಮತ್ತು Senior Judge of Orissa High Court ಅವ್ರನ್ನ ಸೇರಿಸ್ಬಿಟ್ಟು ಒಂದು ಕಮಿಟಿಯನ್ನು ಮಾಡಿ ಇದ್ರ ಬಗ್ಗೆ ವಿಚಾರಣೆ ಮಾಡಬೇಕು ಅಂತ ಹೇಳಿದರು. ಸೊ ಇದು ಇನ್ ಹೌಸ್ ವ್ಯವಸ್ಥೆ ಅಂತ ಹೇಳಿದ್ವಲ್ಲ, ಇದು ಅದು ಅದರಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಒಂದು ಮೊದಲನೇದಾಗಿ ನಿಮ್ಮ ಪ್ರಶ್ನೆಗೆ ಉತ್ತರ, ಮತ್ತು ಎರಡನೇದಾಗಿ ಈ ಟೈಮ್ಸ್ ಆಫ್ ಇಂಡಿಯಾನಲ್ಲಿ I B confirms Mysore incident ಅಂತ ಹೇಳಿ ಬಂದ ಮೇಲೆ ಇದ್ರ ಬಗ್ಗೆ ಮುಂದಿನ ಕ್ರಮ ಜರುಗಿಸ್ಬೇಕಲ್ಲ ಅಂತ ಹೇಳಿಬಿಟ್ಟು ಆವಾಗಿನ ಪಟ್ನಾಯಕ್ ಅವರು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಆದರು ಆಗಿದ್ದರು. ಅವರು ಈ ಮೂರು ಜನ ಜಡ್ಜ್ಗಳ ಒಂದು ಕಮಿಟಿಯನ್ನು ಮಾಡಿ ಇದಕ್ಕೆ ನೀವು ನೀವು ಇದ್ರ ಬಗ್ಗೆ ವಿಚಾರಣೆ ಮಾಡಬೇಕು ಅಂತ ಹೇಳಿದರು. ಹದಿನಾಲ್ಕು ಡಿಸೆಂಬರ್ ಈ ಕಮಿಟಿ ಮೈಸೂರಿಗೆ ಬಂತು. ಮೈಸೂರಿಗೆ ಬಂದಕ್ಕೆ ಸಂಬಂಧಪಟ್ಟವ್ರನ್ನ ಎಲ್ಲರನ್ನೂ ಕೇಳಿದ್ರು. ಹದಿನೈದನೇ ಡಿಸೆಂಬರ್ ಇವರು ಬೆಂಗಳೂರಿಗೆ ಬಂದರು. ಬೆಂಗಳೂರಿನಲ್ಲಿ ಕೆಲವ್ರನ್ನ ಎಲ್ಲರನ್ನೂ ಅವರು ಅವರ ಹೇಳಿಕೆಗಳನ್ನ ರೆಕಾರ್ಡ್ ಮಾಡಿಕೊಂಡ್ರು.
ಅಲಿಜಿಟ್ಲಿ ಭಾಗವಹಿಸಿದಂಥ ನ್ಯಾಯಾಧೀಶರನ್ನು ಕೂಡ ಭೇಟಿಯಾದ್ರು ಅವರು.
ನನಗೆ ಗೊತ್ತಿಲ್ಲ, ಅದು ನಂಗೆ ಗೊತ್ತಿಲ್ಲ.
ಓಕೆ. ಹ್ಞೂ
ಅವರನ್ನು ಆಮೇಲಿಂದ ಮುಂದಿನ ಜಾನ್ವರಿನಲ್ಲಿ ಬಂದಾಗ ಭೇಟಿ ಮಾಡಿದರು ಅಂತಾಯಿತು. ಹದಿನೈದನೇ ತಾರೀಕು ಯಾರನ್ನ ಭೇಟಿ ಮಾಡಿದ್ರು ಅಂತ ನನಗೆ ಗೊತ್ತಿಲ್ಲ. ಆವಾಗ ನಾನು ಮೈಸೂರಿನಲ್ಲೇ ಇದ್ದೆ.
ಅವರು ಮೈಸ್ ಬೆಂಗಳೂರಿಗೆ ಬಂದಾಗ ಟೈಮ್ಸ್ ಆಫ್ ಇಂಡಿಯಾ ಪ್ರಕಾರ ಈ ಕಮಿಟಿ ನಮ್ಮ ಹೋಮ್ ಸೆಕ್ರೆಟರಿ ಅವ್ರನ್ನ ಕರೆಸ್ಬಿಟ್ಟು, ನೀವು ಚಂದ್ರಶೇಖರ್ ಅವ್ರನ್ನ ಕೂಡಲೇ ನೀವು ವರ್ಗಾವಣೆ ಮಾಡಬೇಕು, ಅವ್ರನ್ನ ವರ್ಗಾವಣೆ ಮಾಡದೆ ಹೋದರೆ ನಾವು ನಮ್ಮ ಮುಂದಿನ ತನಿಖೆಗೆ ನಿಮ್ಮ ಊರಿಗೆ ನಾವು ವಾಪಸ್ ಬರೋದಿಲ್ಲ ಅಂತ ಹೇಳಿದರು ಅಂತ ಪತ್ರಿಕೆಯಲ್ಲಿ ಬಂತು, ಟೈಮ್ಸ್ ಆಫ್ ಇಂಡಿಯಾನಲ್ಲಿ. ಅವರು ನಾನು ಅವ್ರನ್ನ ಟ್ರಾನ್ಸ್ಫರ್ ಮಾಡೋಕ್ಕೆ ಸಾಧ್ಯ ಇಲ್ಲ, ಅವರು ಒಬ್ಬ ಸೀನಿಯರ್ ಆಫೀಸರ್ ಆದ್ದರಿಂದ ಅದಕ್ಕೆ ಸಿ ಎಮ್ ಅವರ ಸಮ್ಮತಿ ಬೇಕು ಅಂತ. ಹಾಗಾದ್ರೆ ನೀವು ಸಿ ಎಮ್ಗೆ ಇಷ್ಟು ವಿಷಯ ತಿಳಿಸ್ಕೊಡಿ, ನೀವು ಅವ್ರನ್ನ ಟ್ರಾನ್ಸ್ಫರ್ ಮಾಡದೆ ಹೋದರೆ ನಾವು ನಿಮ್ಮ ಸ್ಟೇಟಿಗೆ ನಾವು ಬರೋದಿಲ್ಲ ಅಂತ ಹೇಳಿದರು ಅಂತ. ಅದಕ್ಕೆ ನಿಮ್ಮ ಅನಿಸಿಕೆನ ನಾವು ಸಿ ಎಮ್ ಅವರ ಗಮನಕ್ಕೆ ತಗೊಂಡು ಬರ್ತೀವಿ ಅಂತ ಹೋಮ್ ಸೆಕ್ರೆಟರಿ ಅವರು ಅವ್ರಿಗೆ ಅಶ್ಯೂರೆನ್ಸ್ ಕೊಟ್ಟರು ಅಂತ ಹೇಳಿಬಿಟ್ಟು ಅವತ್ತು ಭಾನುವಾರ ಹದಿನೈದನೇ ತಾರೀಕು, ಹದಿನೈದು ಡಿಸೆಂಬರ್ ಭಾನುವಾರ, ಹದಿನಾರನೇ ತಾರೀಕು ಡಿಸೆಂಬರ್ ಇದು ಮಾನ್ಯ ಮುಖ್ಯಮಂತ್ರಿಯವರ ಗಮನಕ್ಕೆ ಹೋಗಿದ್ದಿರಬಹುದು.
ಮುಖ್ಯಮಂತ್ರಿಗಳು
ಹದಿನಾರನೇ ತಾರೀಕು ರಾತ್ರಿ ಸುಮಾರು ಎಂಟೂವರೆ ಎಂಟು ಮುಕ್ಕಾಲು ಗಂಟೆ ನಾನು ಟಿ ವಿನಲ್ಲಿ ನೋಡಿದೆ, ಚಂದ್ರಶೇಖರ್ ಎತ್ತಂಗಡಿ. ನಿಮ್ಮ ಪತ್ರಿಕಾ ಮಿತ್ರರು ಸಾಮಾನ್ಯವಾಗಿ ಯಾರಿಗಾರನ್ನ ಟ್ರಾನ್ಸ್ಫರ್ನ ವರ್ಗಾವಣೆ ಅಂತ ಹೇಳೋದೇ ಇಲ್ಲ, ಅವ್ರನ್ನ ನೀವು ಒದ್ದು ಓಡಿಸೋದೇ ನಿಮ್ಮ ಕೆಲಸ. ಸೊ ಅದಕ್ಕೋಸ್ಕರ ನೀವು ಎತ್ತಂಗಡಿ ಎತ್ತಂಗಡಿ ಅಂತ. ಸೊ ನನಗೆ ಯಾವುದೇ ಅಫಿಷಿಯಲ್ ಕಮ್ಯುನಿಕೇಷನ್ ಇಲ್ಲ, ಯಾರೂ ನನಗೆ ನೀನು ಟ್ರಾನ್ಸ್ಫರ್ ಆಗ್ತಾ ಇದೆ ಅಂತ ಹೇಳಿಲ್ಲ. ನಾನು ಟಿ ವಿನಲ್ಲಿ ನನ್ನ ಟ್ರಾನ್ಸ್ಫರ್ ವಿಷಯ ನಾನು ಓದಿದೆ. ಮಾರನೇ ದಿವಸ ನನ್ನ ಡಿ ಸಿ ಪಿ ರಂಗಪ್ಪ ಅಂತ ಇದ್ದರು, ಅವ್ರನ್ನ ಕರೆಸ್ಬಿಟ್ಟು ನಮ್ಮ ಹತ್ರ ಸಿ ಟಿ ಸಿ ಅಂತ ಇದೆ, certificate of transfer of charge ಅಂತ, ಅದಕ್ಕೆ ನಾನು ಸೈನ್ ಮಾಡಿ ರಂಗಪ್ಪ ನೀನು ಸೈನ್ ಮಾಡಪ್ಪ ಅಂತ ಹೇಳಿಬಿಟ್ಟು ಅದರಲ್ಲಿ ಏನೇನೋ ಕಾಲಮ್ಗಳಿದ್ದಾವೆ, ಅದಕ್ಕೆ ಗೌರ್ಮೆಂಟ್ ಆರ್ಡರ್ ಕೋಟ್ ಮಾಡಬೇಕು, ನಮ್ಮ ಡಿ ಜಿಯಿಂದ ಬಂದ ಮೂವ್ಮೆಂಟ್ ಆರ್ಡರ್ನ ಕೋಟ್ ಮಾಡಬೇಕು, ಇದೆಲ್ಲ ಏನಿದೆ ನೀನು ನನ್ನ ತುಂಬ್ಕೋ, ಅದ್ರಲ್ಲಿ ಬಂದಾಗ ನಾನು ನಿಮ್ಮ ಊರಿನಲ್ಲಿ ಕ ಪೊಲೀಸ್ ಕಮಿಷನರಾಗಿ ನಾನು ಇರೋದಿಲ್ಲ, ನನ್ನ ಸರ್ಕಾರ ವರ್ಗಾವಣೆ ಮಾಡಿದೆ, ನಾನು ಹೋಗ್ತೀನಿ ಅಂತ. ಅದಕ್ಕೆ ಕೇಳಿಬಂದಿದ್ದು ಇದೇನಪ್ಪ ಅಂತಂದರೆ, ಈ ಕಮಿಟಿ ಮುಂದೆ ಕೆಲವು ವ್ಯಕ್ ಮೈಸೂರಿನ ಕೆಲವು ವ್ಯಕ್ತಿಗಳು ಹೋಗ್ಬಿಟ್ಟು ಎಲ್ಲಿವರೆಗೆ ಚಂದ್ರಶೇಖರ್ ಇಲ್ಲಿ ಮೈಸೂರು ಕಮಿಷನರಾಗಿ ಉಳ್ಕೊತಾರೆ ಅಲ್ಲಿವರೆಗೂ ಈ ವಿಷಯದ ಸತ್ಯಾಂಶ ಹೊರಗಡೆ ಬರೋದಿಲ್ಲ, ಅವ್ರನ್ನ ಟ್ರಾನ್ಸ್ಫರ್ ಮಾಡಿದ್ರೆ ಮಾತ್ರ ಈ ಸತ್ಯಾಂಶ ಹೊರಗಡೆ ಬರುತ್ತೆ, ನೀವು ಅವರನ್ನು ಕಂಪಲ್ಸರಿ ಲೀವ್ ಅಂತ ಹೇಳಿ ಕಳಿಸ್ಕೊಡ್ತು ಅಂತಂದರೆ ಅದರಲ್ಲೂ ಏನು ಪ್ರಯೋಜನ ಆಗೋದಿಲ್ಲ. ಅವ್ರನ್ನ ಟ್ರಾನ್ಸ್ಫರ್ ಮಾಡದೆ ಹೋದರೆ ಅವರ ವಿರುದ್ಧ ಯಾವ್ಯಾವ ಪೊಲೀಸ್ ಅಧಿಕಾರಿಗಳು ಅವರ ವಿರುದ್ಧ ಹೇಳಿಕೆಗಳನ್ನ ಕೊಡಬಹುದೋ ಅವ್ರು ಯಾರನ್ನು ಮುಂದೆ ಬರೋದಿಲ್ಲ, ಅದಕ್ಕೋಸ್ಕರ ನೀವು ಅವ್ರನ್ನ ಟ್ರಾನ್ಸ್ಫರ್ ಮಾಡಿದ್ರೆ ಮಾತ್ರ ಅಂತಹ ವ್ಯಕ್ತಿಗಳು ಮುಂದೆ ಬರ್ತಾರೆ ಅಂತ ಹೇಳಿ ಈ ಕಮಿಟಿ ಮುಂದೆ ಕೆಲವರು ತಿಳಿಸ್ಕೊಟ್ರು ಅನ್ನೋ ಮಾಹಿತಿ ನನ್ನ ಗಮನಕ್ಕೆ ಬಂದಿದೆ. ಅದರ ಮೇಲೆ ಮತ್ತು ಇನ್ನೊಂದು ನನ್ನ ಮೇಲೆ ಅಲಿಗೇಷನ್ ಅಂತಂದರೆ, ನಾನು ಒಬ್ಬ ಒಕ್ಕಲಿಗ, ಅಲ್ಲಿ ಸಂಬಂಧಪಟ್ಟಂತಹ ಜಡ್ಜ್ಗಳಲ್ಲಿ ನ್ಯಾಯಾಧೀಶರಲ್ಲಿ ಇಬ್ಬರು ಒಕ್ಕಲಿಗರು ಅಂತ.
ನ್ಯಾಯಾಧೀಶ.
ಸೊ ನನಗೆ ಇವರು ಒಕ್ಕಲಿಗರು ಅನ್ನೋ ಸಮಾಚಾರನೂ ಗೊತ್ತಿಲ್ಲ. ನಾನು ಅವ್ರನ್ನ ಅಲ್ಲಿ ಅಲ್ಲಿವರೆಗೂ ನಾನು ಯಾರನ್ನೂ ಭೇಟಿ ಮಾಡಿರಲಿಲ್ಲ. ಆ ಮೂರು ಜನರಲ್ಲಿ ನಾನು ಭೇಟಿ ಮಾಡಿದ್ದಿದ್ದು ಒಬ್ಬರೇ ಒಬ್ಬರು ಜಡ್ಜಿಗೆ, ಅದು ಎನ್ ಎಸ್ ವೀರಭದ್ರಯ್ಯ ಅವರು. ನಾನು ಚಿಕ್ಕಮಗಳೂರಿನಲ್ಲಿ ಎಸ್ ಪಿ ಆಗಿರಬೇಕಾದ್ರೆ ಅವರು ಡಿಸ್ಟ್ರಿಕ್ಟ್ಸ್ ಆ್ಯಂಡ್ ಸೆಷನ್ ಜಡ್ಜ್ ಆಗಿದ್ದರು. ನಮ್ಮ ಎಲ್ಲ ಕ್ವಾರ್ಟರ್ಸ್ ಒಂದೇ line, district and session judge ಮೊದಲನೇ ಮನೆ, ಎಸ್ ಪಿ ಕೊನೆ ಮನೆ. ಮತ್ತು ಚಿಕ್ಕಮಗಳೂರಿನಲ್ಲಿ ಒಂದು ಕ್ಲಬ್ ಕಲ್ಚರ್ ಇದೆ. ನಿಮಗೆ ಬೇಕು ಅಂತ ನೀವು ಇಷ್ಟಪಡಲಿ ಇಷ್ಟಪಡದೆ ಹೋಗಲಿ, ನೀವು ಇಂತಿಂಥ ಇಂತಿಂಥ ಅಧಿಕಾರಿಗಳು ಈ ಎಲ್ಲ ಕ್ಲಬ್ಗಳ ಸದಸ್ಯರು. ಕೆಲವು ಕ್ಲಬ್ಗಳಿಗೆ ನೀವು ನಿಮ್ಮ ಬೈ ಡೆಸಿಗ್ನೇಷನ್ ನೀವು ಒಬ್ಬರು ಆಫೀಸ್ ಬೇರರ್ ಆಗ್ತೀರಿ, ನೀವು ಪ್ರೆಸಿಡೆಂಟ್ ಆಗ್ತೀರಿ, ಸೆಕ್ರೆಟ್ರಿ ಆಗ್ತೀರಿ, ವೈ ವೈಸ್ ಪ್ರೆಸಿಡೆಂಟ್ ಆಗ್ತೀರಿ, ಏನೋ ಒಂದು ಆಗ್ತೀರಿ. ಈ ರೀತಿ ಆಗಿಬಿಟ್ಟು ನಿಮ್ಮ ಚಿಕ್ಕಮಗಳೂರು ಈ ಕ್ಲಬ್ ಕಲ್ಚರ್ನಲ್ಲಿ ನಾನು ವೀರಭದ್ರಯ್ಯ ಅವ್ರನ್ನ ಭೇಟಿ ಮಾಡಿದ್ದೆ. ನಾನು ಚಿಕ್ಕಮಗಳೂರು ಬಿಟ್ಟು ಬಂದ ಮೇಲಿಂದ ನಾನು ಅವ್ರನ್ನ ಯಾವಾಗಲೂ ಭೇಟಿ ಮಾಡಿರಲಿಲ್ಲ. ಇನ್ನು ಉಳಿದ ಇಬ್ಬರು ಜಡ್ಜಿಗಳನ್ನು ನಾನು ಅಲ್ಲಿವರೆಗೂ ನಾನು ಭೇಟಿ ಮಾಡಿರಲಿಲ್ಲ. ಅದು ಚಂದ್ರಶೇಖರಯ್ಯ ಅವರು ಮತ್ತು ಜಸ್ಟಿಸ್ ಗೋಪಾಲ್ ಗೌಡ ಅವರು. ಅವರು ಗೌಡರು ಅನ್ನೋ ಸಮಾಚಾರನೂ ನನಗೆ ಗೊತ್ತಿರಲಿಲ್ಲ. ಇದು ಬೇರೆ ಜನಗಳು ಪತ್ತೆ ಮಾಡಿ ಈ ಜಾತಿ ಅನ್ನುವ ಆಪಾದನೆಗೆ ಒಳಗಾಗಿ ನನ್ನ ಮೇಲೆ ಇದನ್ನೂ ಸಹ ತಗೊಂಡು ಬಂದರು.
ಓಕೆ ಓಕೆ ಸರ್, ಈ ಮುಂದಿನ ವಿಚಾರ ಹೋಗೋಕ್ಕಿಂತ ಮುಂಚೆ ಒಂದು ಪ್ರಶ್ನೆ ಕೇಳಬೇಕು ಅಂದ್ಕೊಂಡೆ. ಯೂಶ್ವಲಿ ಒಬ್ಬ ಪೊಲೀಸ್ ಅಧಿಕಾರಿ ಅಥವಾ ಪ್ರಾಮಾಣಿಕ ಪೊಲೀಸ್ ಅಧಿಕಾರಿ ಅಥವಾ ತುಂಬ ದಕ್ಷ ಪೊಲೀಸ್ ಅಧಿಕಾರಿನ ಕಂಡ್ರೆ ಸಮಾಜದಲ್ಲಿರುವಂಥ ಕೆಲವೊಂದು ಮಿಸ್ಕ್ರಿಯೆಂಟ್ಸ್ಗಳಿಗೆ ಅಥವಾ ಒಂದಷ್ಟು ಕಪ್ಪು ಕೆಲಸಗಳನ್ನ ಮಾಡೋವಂಥವ್ರಿಗೆ ಆಗ್ಬರಲ್ಲ. ಅವ್ರು ಏನಾದರೂ ಮಾಡಿ ಅವ್ರನ್ನ ಅಲ್ಲಿಂದ ಹೊರಗಡೆ ಕಳ್ಸೋಕ್ಕೆ ಅವ್ರು ಪ್ರಯತ್ನ ಪಡ್ತಿರ್ತಾರೆ. ಈಗ ಯಾರು ಮಾಡಿದ್ರು ಅನ್ನೋದು ನನಗೆ ನನಗೆ ಗೊತ್ತಿಲ್ಲ, ಬಟ್ ನಿಮಗೂ ಗೊತ್ತಿಲ್ಲ ಅಂತ ನೀವು ಹೇಳಿದರೆ ಮುಂದೆ ಹೇಳ್ಬೋದೇನೋ. ಬಟ್ ನನ್ನ ಪ್ರಶ್ನೆ ಏನಂದರೆ, ಇದಕ್ಕಿಂತ ಮುಂಚೆ, ಈ ಒಂದು ವಿಷಯ ಆಗೋಕ್ಕಿಂತ ಮುಂಚೆ ಅಥವಾ ನಿಮ್ಮ ಅವಧಿನಲ್ಲಿ ನಿಮ್ಮ ಕೆಲಸಗಳಿಂದ ಯಾರು ಅಸ್ ಯಾರಾದರೂ ಅಸಮಾಧಾನಗೊಂಡಿದ್ರಾ, ಅಥವಾ ನೀವು ಪರ್ಟಿಕ್ಯುಲರ್ ಆಗಿ ಒಂದಷ್ಟು ಜನರ ವಿರುದ್ಧ ನೀವು ಕ್ರಮ ಕೈಗೊಂಡಿದ್ರಾ? ಅಂದರೆ ಅಫ್ಕೋರ್ಸ್ ಇಲ್ಲಿಗಲ್ ಕೆಲಸ ಮಾಡೋರಂಥ ಮಾಡುವಂಥವ್ರೆ.
ಇಲ್ಲ, ನಾನು ಮೈಸೂರಿನಲ್ಲಿ ಕೆಲವು ದಂಧೆಗಳಿತ್ತು, ಅದನ್ನು ನಾನು ನಿಲ್ಲಿಸಿದ್ದೆ. ಕೆಲವರು ಪೂಲ್ ಅಂತ ಇರುತ್ತೆ, ಅದನ್ನು ಆಟ ಆಡಲಿಕ್ಕೆ ಪರ್ಮಿಷನ್ ಬೇಕು ಅಂತೆಲ್ಲನೂ ಬಂದರು. ನಾನು ಯಾವುದಕ್ಕೂ ನಾನು ಪರ್ಮಿಷನ್ ಕೊಡಲಿಲ್ಲ.
ಓಕೆ
ಪೂಲ್ ಅಂತಂದರೆ ಈ ಬಿಲಿಯರ್ಡ್ಸ್ ಆಡ್ತಾರಲ್ಲ ಅದರಲ್ಲಿ, ಅದನ್ನು ಹಿಂದೆನೂ ಸಹ ಪೂಲಿಗೆ ಅವಕಾಶ ಮಾಡಿಕೊಟ್ಟಿರಲಿಲ್ಲ.
ಓಕೆ
ನಾನು ಹೊಸದಾಗಿ ಬಂದಿದ್ದರಿಂದ ನಾನು ಈ ನನ್ನ ಮೇಲೆ ಒತ್ತಡ ತೊಗೊಂಬಂದು ಮಾಡಬಹುದು ಅಂತ ಅವ್ರಿಗೆ ಇತ್ತೋ ಏನೋ ಗೊತ್ತಿಲ್ಲ, ನಾನು ಅದಕ್ಕೆ ಯಾವುದೂ ಅವಕಾಶ ನಾನು ಮಾಡಿಕೊಡಲಿಲ್ಲ. ಮತ್ತು ಯಾವುದೇ ರೀತಿಯಾದಂತಹ ಈ ಕಾನೂನು ಬಾಹಿರ ಚಟುವಟಿಕೆಗೆ ನಾನು ಅವಕಾಶ ಮಾಡಿಕೊಡಲಿಲ್ಲ. ನಾನು ಕ್ರೈಮ್ ವಿಷಯದಲ್ಲಿ ನಾನು ತುಂಬ ನಿಷ್ಠೆಯಿಂದ ನಾನು ಕೆಲಸ ಮಾಡಿದೆ. ನಾನು ಕ್ರೈಮ್ ಮೀಟಿಂಗ್ ಮಾಡೋದ್ರ ಜೊತೆಗೆ ನಾನು ಪೊಲೀಸ್ ಪ್ರತಿಯೊಂದು ಪೊಲೀಸ್ ಸ್ಟೇಷನ್ಗೂ ಹೋಗಿ ಆ ಪೊಲೀಸ್ ಸ್ಟೇಷನ್ನಿನ ಸಂಬಂಧಪಟ್ಟಂತಹ ಕ್ರೈಮ್ಗಳು ಅದರದ್ದು ಒಂದು ಪ್ಯಾಟರ್ನ ಸ್ಟಡಿ ಮಾಡಿ ನಾನು ನಮ್ಮ ಕ್ರೈಮ್ ಸ್ಟಾಫ್ ಜೊತೆ ಇಂಡಿವಿಜುವಲ್ ಆಗಿ ನಾನು ಅವ್ರನ್ನ ಮಾತನಾಡ್ತಾ ಇದ್ದೆ. ನಾನು ನೇರವಾಗಿ ಪೊಲೀಸ್ ಕಮಿಷನರ್ ಆಗಿದ್ದು ನಾನು ನೇರವಾಗಿ ಇನ್ಸ್ಪೆಕ್ಟರ್ ಮತ್ತು ನಮ್ಮ ಕ್ರೈಮ್ ಸ್ಟಾಫ್ ಜೊತೆ ನೇರವಾಗಿ ನಾನು ಮಾತನಾಡ್ತಾ ಇದ್ದೆ. ಸೊ ಆ ರೀತಿಯಾಗಿ ಮೈಸೂರಿನಲ್ಲಿ ನಮಗೆ H B T by day ಒಂದು ದೊಡ್ಡ ಪಿಡುಗಾಗಿತ್ತು.
Sorry, H P T
H B T by day ಅಂದರೆ house breaking and theft by day, ಹಗಲೊತ್ತೇ ಮನೆ ಮನೆಗಳ್ತನ ಮಾಡೋದು. ಅದನ್ನು ಕೊನೆ ಕೊನೆಗೆ ನಿಮಗೆ H B T by day ಪ್ರತಿಯೊಂದೂ ಹೀನಸ್ ಅಫೆನ್ಸ್ ಆಗಿ ಬರ್ತಾಯಿತ್ತು. ಸೊ ನನ್ನ ಮೊದಲನೇ ಎರಡು ವರ್ಷದಲ್ಲಿ ಇದು ಪೂರ್ತಿಯಾಗಿ ನಿಂತು ಹೋಗ್ಬಿಟ್ಟು ಕೊನೆಗೆ ಫೈನಲ್ ಇಯರ್ನಲ್ಲಿ ಕೊನೆಗಿನ ನಿಲ್, ಅದರಲ್ಲಿ ಒಂದು ಅಟೆಂಪ್ಟ್ ಆಗಿತ್ತು. ಮತ್ತು ಒಂದು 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 ವಠಾರದಲ್ಲಿ ಆಗಿದ್ದು ಮೂರು ಅಟೆಂಪ್ಟ್ ಮಾಡಿದರು. ಅದು ಒಂದನ್ನು ಬಿಟ್ಟರೆ ಇನ್ನು ಮಿಕ್ಕಿದ್ದು ಮೂರನೇ ವರ್ಷದಲ್ಲಿ H B T by day ನಮ್ಮ ಹತ್ರ ಪೂರ್ತಿಯಾಗಿ ಮೈಸೂರಿನಲ್ಲಿ ನಿಂತು ಹೋಗಿತ್ತು.
ನಿಂತು
ಮತ್ತು ನಮ್ಮ ಹತ್ರ ಕ್ರೈಮ್ನಲ್ಲಿ ನಿರತರಾಗಿದ್ದಂತಹ ಕೆಲವರು ಎಕ್ಸ್ಪರ್ಟ್ ಆಫೀಸರ್ಸ್ ಇದ್ದರು. ನಾನು ಅವ್ರು ನನ್ನ ಗಮನದಲ್ಲಿ ಇಟ್ಕೊಂಡು ನಾನು ಅವ್ರಿಗೆ ಈ ರೌಡಿಸಮ್ ಆಗಲಿ ಬೇರೆ ಥರದ ಚಟುವಟಿಕೆಗಳು ನಡೀದೇ ಇರೋದಕ್ಕೆ ಏನಾಗ ನಾನು ಒಂಥರ ನಾನು ಧೂಮ್ಧಾಮ್ ವ್ಯಕ್ತಿ ಅಲ್ಲ, ನಾನು ಸ್ವಲ್ಪ low profile low profile officer ನಾನು. ಸೊ ನಾನು ಈ ಲೋ ಪ್ರೊಫೈಲ್ನಲ್ಲೇ ನಾನು ನನ್ನ ಪೊಲೀಸ್ ಕೆಲಸವನ್ನು ನಾನು ಮಾಡ್ಕೊಂಡು ಬಂದೆ. ನಾನು ಯಾರ ವಿರುದ್ಧನೂ ನಾನು ಏನೂ ಮಾಡಿಲ್ಲ ಏನೂ ಮಾಡಿಲ್ಲ. ಹಾಗಾಗಿ ನನ್ನ ಮೇಲೆ ಏನಾದ್ರೂ ಅಸಮಾಧಾನ ಬರುವಂಥ ಒಂದು ಯಾವುದೇ ಒಂದು ಘಟನೆ ಆಯಿತು ಅನ್ನೋದು ನನ್ನ ಮನಸ್ಸಿನಲ್ಲಿ ಇಲ್ಲ. ಯಾರಿಗಾದರೂ ಏನಾದ್ರೂ ಜಾತಿ ಅಥವಾ ಬೇರೆ ಆಧಾರದ ಮೇಲಿಂದ ಇಂಥ ವ್ಯಕ್ತಿ ಇರಬಾರ್ದು ಅಂತ ಇತ್ತೋ ಏನೋ ನನಗೆ ಗೊತ್ತಿಲ್ಲ ನನಗೆ. ಆದರೆ ನನಗೆ ಗೊತ್ತಿರೋ ಹಾಗೆ ನಾನು ಯಾರದೇ ವಿರುದ್ಧ ನಾನೇನು ಕೆಲಸ ಮಾಡಿಲ್ಲ.
ಓಕೆ,
ಮತ್ತು ನಾನು ಮಾಡಿರೋದೆಲ್ಲನೂ ನಾನು ಕಾನೂನು ಪ್ರಕಾರ ಮಾಡ್ಕೊಂಡಿದ್ದೀನಿ. ಮತ್ತು ನನ್ನ ವಿರುದ್ಧ ಒಂದು ವ್ಯವಸ್ಥೆ ಬೆಳೆಯೋದಕ್ಕೆ ನಾನು ಅವಕಾಶ ಮಾಡಿ ನಾನು ಕೊಟ್ಟಿರಲಿಲ್ಲ.
ಎಸ್. ಸೊ ಯಾ ಅದು ಒಂದು ಕ್ಲಾರಿಫಿಕೇಷನ್ ಅಷ್ಟೇ, ಮತ್ತೊಂದು ಸಲ ನಾವು ಅದ್ರ ಬಗ್ಗೆ ಮಾತಾಡ್ಬೋದು ಮುಂದೆ. ಸೊ ಈಗ ಸರ್ ನೆಕ್ಸ್ಟ್ ಈ ಇದೆಲ್ಲವೂ ಆದಮೇಲೆ ಒಂದು ಕಮಿಟಿ ಬಂತು, ನೀವು ಟ್ರಾನ್ಸ್ಫರ್ ಆದ್ರಿ, ತನಿಖೆ ನಡೀತು. ಸೊ ಫೈನಲ್ ಏನಾಗುತ್ತೆ ಸರ್ ಇದಾದ ನಂತರ?